ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಹಿರಿಯರಾದ ಶ್ರೀ ಡಿ ಗೋವಿಂದಣ್ಣರವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಜಯನಗರದ ರಜತಾದ್ರಿ ಹೋಟೆಲ್ನಲ್ಲಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಲ ಗಣ್ಯಾತಿ ಗಣ್ಯರು ಪಕ್ಷಾತೀತವಾಗಿ ಡಿ ಗೋವಿಂದಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುವ ಮೂಲಕ ಕೇಕನ್ನು ತಿನ್ನಿಸಿದರು.
ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ಗೋವಿಂದಣ್ಣ ಇವತ್ತು ಎಪ್ಪತ್ತ ಏಳನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ತಾಯಿ ಬನಶಂಕರಮ್ಮ ಅವರಿಗೆ ಆರೋಗ್ಯ, ಆಯುಸ್ಸು, ಅಧಿಕಾರ ಕೊಡಲಿ. ನಮ್ಮ ಸೀನಣ್ಣ ಅವರ ಹಳೆಯ ಕುಚುಕು ಗೆಳೆಯ, ಅವರ ಕೇಕ್ ಕಟ್ ಮಾಡಿ ಅವರಿಗೆ ತಿನ್ನಿಸೋ ಮುಖೇನ ಶುಭವನ್ನು ಕೋರಿರ್ತಕ್ಕಂಥದ್ದು ನಮಗೊಂದು ವಿಶೇಷ ಅನಿಸ್ತದೆ ಈ ವರ್ಷ. ಅದರಲ್ಲಿ ನಾವೆಲ್ಲ ಬಾಬು ಆಗಲಿ, ನಾವೆಲ್ಲ ನಮ್ಮ ಬರ್ಜ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದೆಲ್ಲ ಸ್ನೇಹಿತರು ಭಾಗವಹಿಸಿದ್ದೀವಿ. ಗೋವಿಂದಣ್ಣ ಯಾವತ್ತೂ ಹಸನ್ಮುಖಿಯಾಗಿ ನಗನಗ್ತಾ ಯಾವುದೇ ಒಂದು ಯಾರದೇ ಒಂದು ಒಂದು ಕಾರ್ಯ ಅಂದರೆ ಮುಂಚೂಣಿಯಲ್ಲಿ ನಿಂತ್ಕೊಳ್ತಾರೆ. ನನ್ನಿಂದ ಏನಾಗಬೇಕಾದ ಹೇಳಪ್ಪ ಅಂತ ಹೇಳ್ತಾರೆ. ಅಂಥ ಒಬ್ಬ ಸರಳ ವ್ಯಕ್ತಿ ಗೋವಿಂದಣ್ಣ. ಆ ಗೋವಿಂದಣ್ಣ ಬರೀ ಕೂತಿತ್ತವೇನೇ ಸಾವಿರ ಜನಕ್ಕೆ ಫೋನ್ ಮಾಡುವಂಥ ಶಕ್ತಿ ಅವರು ರೂಢಿಸ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲ ಅವರ ಅಭಿಮಾನಿಗಳು ಇವತ್ತೆಲ್ಲ ಬಂದು ಅವ್ರಿಗೆ ಹಿರಿಯರಿಂದ ಹಿಡಿದು ಎಲ್ಲರೂ ಶುಭವನ್ನು ಕೋರ್ತಾ ಇದ್ದಾರೆ. ಅವ್ರಿಗೆ ನೂರು ವರ್ಷ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ತಾಯಿ ಬನಶಂಕರಮ್ಮ ಅವರನ್ನು ಚೆನ್ನಾಗಿಟ್ಲಿ ಅವ್ರ ಕುಟುಂಬಕ್ಕೆ ಅಂತ ನಾನು ಶುಭವನ್ನು ಹಾರೈಸ್ತೀನಿ.
ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಗೋವಿಂದಣ್ಣ ಅವರು ಅವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಗೋವಿಂದಣ್ಣ ಅಂದರೆ ನಮ್ಮ ಕ್ಷೇತ್ರಕ್ಕೆ ಒಂದು ಹಿರಿಯ ವ್ಯಕ್ತಿ, ನಮ್ಮೆಲ್ಲರಿಗೂ ಮಾರ್ಗದರ್ಶಕ ಕೊಡ್ ಕೊಡೋ ಕೊಡೋವಂಥ ಒಂದು ಮಹಾನ್ ವ್ಯಕ್ತಿ. ನಾವು ಚಿಕ್ಕ ವಯಸ್ಸಿಂದ ನನಗಾಗಲಿ, ದೀಪಣ್ಣಂಗಾಗಲಿ, ಸೂರಜ್ ಅವ್ರಿಗಾಗಲಿ ಎಲ್ಲರಿಗೂ ಯಾವ್ದು ಒಳ್ಳೇದು ಕೆಟ್ಟದು ಅಂತೆಲ್ಲ ತೋರಿಸ್ತಾ ನಮ್ಮ ಜೀವನಗಳಲ್ಲಿ ನಮ್ಮ ಜೀವನದ ಒಂದು ಹಾದಿಯಲ್ಲೇ ಒಂದು ಕೈ ಹಿಡಿತಾ ನಡ್ಕೊ ನಡೆಸ್ತಾ ಬಂದಿರತಕ್ಕಂಥ ಒಂದು ನಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥ ಗೋವಿಂದಣ್ಣವರು ಅವರ ಹುಟ್ಟುಹಬ್ಬದ ಆಚ ಆಚರಿಸ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮಗೆ ಹಿರಿಯರು, ಮಾರ್ಗದರ್ಶಕರು, ಎಪ್ಪತ್ತೇಳು ವರ್ಷಗಳ ವಸ ವಸಂತವನ್ನು ತುಂಬಿಸಿ ಪಾದಾರ್ಪಣೆಯನ್ನು ಮುಂದಕ್ಕೆ ಹಾಕಿದ್ದಾರೆ. ಅವರ ಆದರ್ಶಗಳು, ಅವರ ಪ್ರೀತಿ, ವಿಶ್ವಾಸ ಹೇಗೆ ಎಲ್ಲರಿಗೂ ದಾರಿದೀಪವಾಗಿದ್ದಾರೆ, ಅದೇ ರೀತಿ ಮುಂದೇನು ನಡೆಸ್ಕೊಂಡು ನೂರಾರು ವರ್ಷಗಳ ಕಾಲ ಭಗವಂತ ಅವನಿಗೆ ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಡಲಿ. ಅವ್ರ ಇಷ್ಟಾರ್ಥದ ರೀತಿ ಅವ್ರು ಏನು ಅಂದ್ಕೊಂಡಿದ್ರೆ ಆ ಥರ ನಡೆಯುವಂಥ ನಡೆಸುವಂಥ ದೇವರು ಭಗವಂತ ಶಕ್ತಿ ನೀಡಲಿ ಅಂಥೇಳಿ ಅವರ ಹುಟ್ಟುಹಬ್ಬದಲ್ಲಿ ಎಲ್ಲರೂ ನಾವೆಲ್ಲರೂ ಸಹ ಅವರಿಗೆ ತುಂಬುರದಿಂದ ಹಾರೈಸ್ತಾ ಇದ್ದೀವಿ. ಒಳ್ಳೆಯದಾಗಲಿ, ಶುಭವಾಗಲಿ. ಗೋವಿಂದಣ್ಣ ನೂರಾರು ಕಾಲ ಹೀಗೆ ಇರಿ ಅಂತೇಳಿ ಶುಭ ಹಾರೈಸ್ತೀವಿ.
ಗೋವಿಂದಗೆ ಹುಟ್ಟುಹಬ್ಬದ ಶುಭಾಶಯ. ಎಷ್ಟನೇ ವರ್ಷದಪ್ಪ? ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬ ಶುಭಾಶಯ ಕೊಡ್ತಾ ಇದ್ದೀನಿ. ಇದೇ ಥರ ಮಾಡಿ ವರ್ಷ ವರ್ಷ ನೂರು ವರ್ಷ ಬದುಕಿ ಬಾಳಲಪ್ಪ ಅಂತ ಹೇಳಿ ಸಂತೋಷದಿಂದ ಆಶೀರ್ವಾದ ಮಾಡ್ತಾ ಇದ್ದೀನಿ.
ಹಿರಿಯರು ನಮ್ಮ ಕರಸಂದ್ರ ವಾರ್ಡ್ನಲ್ಲಿ ಭಾಳ ಹಿರಿಯರಾದಂಥ ಶ್ರೀ ಗೋವಿಂದಣ್ಣವರ ಜ ಎಪ್ಪತ್ತೇಳನೇ ಜನ್ಮದಿನ. ದೇವರು ಅವ್ರಿಗೆ ಆರೋಗ್ಯ ಆಯುಸ್ಸು ನೀಡಲಿ, ಇನ್ನೂ ಹೆಚ್ಚಿನ ವರ್ಷ ಒಳ್ಳೆಯ ಕೆಲಸ ಮಾಡಿಕೊಂಡು ನಮಗೆ ಮಾರ್ಗದರ್ಶಕರಾಗಿ ಇರಲಿ ಅಂತೇಳಿ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋಕ್ಕೆ ನಾನು ಹರ್ಷವನ್ನು ವ್ಯಕ್ತಪಡಿಸ್ತೇನೆ.
ನಮ್ಮ ಹಿರಿಯರು, ನಮ್ಮ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ನಮ್ಮ ಪ್ರೀತಿಯಿಂದ ನಾವೆಲ್ಲರೂ ಗೋವಿಂದಣ್ಣ ಅಂತ ಏನ್ ಕರಿತೀವಿ. ನಮ್ಮ ಗೋವಿಂದಣ್ಣ ಅವರು ಇವತ್ತು ಎಪ್ಪತ್ತಾರು ಎಪ್ಪತ್ತಾರು ವಸಂತಗಳನ್ನ ತುಂಬಿ ಎಪ್ಪತ್ತೇಳನೇ ವರ್ಷದ ಕಾಲಿಡ್ತಾ ಇದ್ದಾರೆ. ಆ ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಅವರು ನೂರು ವರ್ಷ ಶತಾಯುಷಿಯಾಗಿ ಇರಲಿ ಅಂತ ನಾವೆಲ್ಲರೂ ಸಹಿತ ಅವ್ರಿಗೆ ಹಾರೈಸ್ತೀವಿ.
ನಿಮ್ಮೆಲ್ಲರ ಹಿರಿಯ ಅಣ್ಣ ಅಂದರೆ ಗೋವಿಂದಣ್ಣ ಅಂತ, ಎಲ್ಲರ ಪ್ರೀತಿಯ ಅಣ್ಣ ಗೋವಿಂದಣ್ಣ. ಅವರು ಇವತ್ತು ಎಪ್ಪತ್ತೇಳನೇ ವರ್ಷದ ವಸಂತ ಕಾಲಿಡ್ತಾವ್ರೆ. ಭಗವಂತ ಅವ್ರಿಗೆ ಆರೋ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ತಾ ಇದ್ದಾನೆ. ಆಮೇಲೆ ಪ್ರೀತಿ, ಎಲ್ಲರಿಗೂ ಪ್ರೀತಿ ತೋರಿಸೋ ನಮ್ಮ ಗೋವಿಂದಣ್ಣ. ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಕೆ ಆರ್ ಕೆ ಆರ್ ನಗರ ಅಂದರೆ ಅಂದಾತ ಅಂತ ನಮ್ಮ ಗೋವಿಂದಣ್ಣ ಅಂದರೆ ಯಾ. ಹಾಗಾಗಿ ಭಗವಂತ ಅವರಿಗೆ ಸದಾ ಇದೇ ಥರ ಇಟ್ಟಿರಲಿ, ಇದೇ ಪ್ರೀತಿ ಇರಲಿ. ಅವರು ನೂರು ವರ್ಷಗಳ ಕಾಲ ಇದೇ ಥರ ಆಚರಣೆ ಮಾಡ್ತಾ ಇರಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಗೋವಿಂದಣ್ಣನಿಗೆ ಹ್ಯಾಪಿ ಬರ್ಡೇ.
ಎಲ್ಲ ಅಣ್ಣ ತಮ್ಮಂದಿರು ನಿಂತ್ಕೊಂಡು ನನಗೆ ಹುಟ್ಟು ಹಬ್ಬ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವತ್ತಿದ್ರೂ ನಾವು ಜೊತೆಯಲ್ಲಿರೋರು, ಅಣ್ಣ ತಮ್ಮಂದಿರುಗಳು ಕಷ್ಟ ಸುಖಕ್ಕೆ ಭಾಗಿಯಾಗ್ತೀವಿ. ನಮಗೇನು ಹೆಚ್ಚು ಮಾತಾಡೋಕ್ಕಾಗಲ್ಲ ಅಷ್ಟೇ. ಎಲ್ಲರಿಗೂ ಶುಭಾಶಯಗಳು. ಇದೇ ಥರ ನನ್ನ ಜೊತೆಯಲ್ಲಿದ್ದು ವರ್ಷ ವರ್ಷ ಬಂದು ಹ್ಯಾಪಿ ಬರ್ಡೇ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀನಿ ಸರ್.